ಅಮ್ಮ ಹಿಡ್ಕ ಗಾಳಿ, ಇಷ್ಟು ಜನ ಹಾರಿ ಹೋಯ್ರು ಗಾಳಿಗೆ. ಈಗ ಲಕ್ಕಿ ಡ್ರಾ ಯಾರಂದೇಳಿ ನಮ್ಮನೆ ಬೋಗಣ ಗೊತ್ತಾತು. ಇವತ್ತೇ ಲಕ್ಕಿ ಡ್ರಾ. ಅಲ್ಲಿ ಕಾಣಿ ಇಲ್ಲೆಲ್ಲ ಚೀಟಿ ಎಲ್ಲ ಮಾಡಿಟ್ಟಿತ್ತು. ಎಷ್ಟು ಜನ ಕಮೆಂಟ್ ಮಾಡಿರಿ ಅಂದರೆ ಒಂದು ಕಮೆಂಟ್ ಬಂದದ್ರಾಗೆ 3000 ಜನದ ಕಮೆಂಟ್ ಬಂದಿತ್ತು. ಅದ್ರಾಗ ನಾನೆಲ್ಲ ಫಿಲ್ಟರ್ ಮಾಡಿ, ಅಂದರೆ ಒಬ್ಬೊಬ್ರದ್ದು ಏ ಅಮ್ಮ ಹಿಡ್ಕ ಗಾಳಿ. 3000 ಜನದ ಕಮೆಂಟ್ ಬಂದಿತ್ತು. ಅಂದರೆ ಒಬ್ಬೊಬ್ಬರು 10 20 ಕಮೆಂಟ್ ಎಲ್ಲ ಮಾಡಿರಿ. ಎಲ್ಲರದ್ದು ಒಂದೊಂದೇ ಕಮೆಂಟ್ ನಾನು ಚೂಸ್ ಮಾಡಿದ್ದೆ. ಇಲ್ಲಿ ಕಾಣಿ ಅವ್ರದ್ದು ಎಲ್ಲರದ್ದು ಹೆಸರು ಇದ್ರಾಗೆ ಇತ್ತು. ಇಷ್ಟು ರಾಶಿ ಇತ್ತು. ಕೆಲವರೆಲ್ಲ 20, 10, 30 ಕಮೆಂಟ್ ಎಲ್ಲ ಮಾಡಿರಲ್ಲ, ಎಲ್ಲರಿಗೂ thank you. Single comment ಮಾಡಿದವರಿಗೂ thank you ನಿಮ್ಮ ಟೈಮ್ ನಂಗೆ ಕೊಟ್ಟದಕ್ಕೆ. ಈಗ ಫೋಲ್ಡ್ ಮಾಡುವ, ಮತ್ತು ಸ್ವಲ್ಪ ಬರೋಕ್ಕಿತ್ತು. ಯಾರು ಲಕ್ಕಿ ವಿನ್ನರ್ ಆಗ್ಬೋದು ನಿಮ್ಗೆ ಗೊತ್ತಿದ್ರೆ ಈಗಲೇ ವಿಡಿಯೋ ಕಾಣ್ತಾನೆ ಕಾಣ್ತಾನೆ ಕೆಳಗೆ ಕಮೆಂಟ್ ಮಾಡಿ. ಆಮೇಲೆ ಹತ್ರದವ್ರು ಅಂದೇಳಿಕಲ್ಲ, ಎಲ್ಲೆಲ್ಲಿನವರೆಲ್ಲ ನೀವು ಕಮೆಂಟ್ ಮಾಡಿರಿ. ಎಂತ ಗೊತ್ತಾ, ಎಲ್ಲರೂ ದೂರ ಇದ್ದವರಿಗೆ ಲಕ್ಕಿ ಡ್ರಾದ ವಿನ್ನರ್, ಅವ್ರಿಗೆ ಹೆಂಗೆ ಕೋಳಿ ಕೊಡೋದು, ಅವ್ರು ಹೆಂಗೆ ಬಂದು ತಗೊಂಡಾತ್ರು, ಇಲ್ಲ ಹತ್ತಿರದವರಿಗಾರು ಅವರು ಬಂದು ತಗೊಂಡಾತ್ರು. ನೀವೇ ಬರ್ತೀರಿಯಾ ಎಂತ ಮಾಡೋದು ಅಂದ್ಕೊಂಡೆ ಗೊತ್ತಿಲ್ಲ. ಕಾಂಬ ಯಾರಿಗೆ ಹಾರುತ್ತಂದೇಳಿ ಆಮೇಲೆ ಡಿಸೈಡ್ ಮಾಡುವ ಎಂತ ಮಾಡುವ ಅದಕ್ಕೆ. ಈಗ ಲಕ್ಕಿ ಡ್ರಾ ಯಾರಂದೇಳಿ ನಮ್ಮನೆ ಬೋಗಣ ಗೊತ್ತಾತು.
ಎಲ್ಲ ಹಾರೈತಿಲ್ಲ.
ಓಯ್ ಅಲ್ಲಿ ಕಾಣಿ, ಅಲ್ಲಿಗೆಲ್ಲ ಹೋಯ್ತು. ಇದು ಅರ್ಧ ಗಾಳಿಗೆ ಹಿಂಗೆ ಹಾರಿ ಹಾಪುದು, ನಾ ಬಂದು ಹೆಕ್ಕೆಕ್ಕ ಹಾಪುದು, ಇದೇ ಆಯ್ತಿದ್ದು. ಇಷ್ಟು ಜನ ಹಾರಿ ಹೋಯ್ರು ಗಾಳಿಗೆ. ಉಯ್, ಇದು ಯಾರು ಒಬ್ರು ಫುಲ್ ಉಲ್ಟ ಮುಡ್ಚಿರಿ ಇಲ್ಕ.
ಈಗ ಸಾಕಾತಿಲ್ಲ ಪುಟ್ಟೆ, ಬೇರೆ ತಗೋಬೋದು.
ಏನ ತಪ್ಪುದು?
ಬಕೆಟ್.
ಈಗ ನಮ್ಮನೆಗೆ ಲಕ್ಕಿ ವಿನ್ನರ್ನ ಚೂಸ್ ಮಾಡ್ದು ಇಷ್ಟು ದೊಡ್ಡ ಬಕೆಟಾಗೆ. ಇದಕ್ಕೆ ಯಾಕಮ್ಮ? ಈಗ ಲಕ್ಕಿ ಡ್ರಾ ಚೀಟಿ ತೆಗೋದು ನನ್ನ ಅಮ್ಮ. ಹೇಳಮ್ಮ.
ಅಲ್ಪ ಅಲ್ಲೊಬ್ರದ್ದು ಹಾಗೆ ಇತ್ತಲ್ಲ.
ಇಲ್ಲಿ ಯಾರೋ ಒಬ್ರು ಜರಗೆ ಇದ್ರು, ಪ್ರಿಯಾಂಕಾ ಪೂಜಾರಿ. ಇವರು ಈ ವಿಡಿಯೋನ ಕಾಣ್ತಿದ್ರು ಕಮೆಂಟ್ ಹಾಕಿ. ನಿಮ್ಮ ಚೀಟಿ ಸುಮ್ಮನೆ ಇಲ್ಲೇ ಉಳಿತಿದ್ದಿತ್ತು. ಶುರು ಮಾಡುವ ಈಗ. ಅವ ನಾನು ಕಲಿಸಿಕೊಟ್ಟೆ. ಈಗ ಈ ಲಕ್ಕಿ ಡ್ರಾ ಚೀಟಿ ತೆಗೆದು ನನ್ನ ಅಮ್ಮ ಕಾಮ ಯಾರಿಗೆ ಅದೃಷ್ಟ ಇತ್ತಂದೇಳಿ ಈಗ ಅವ ತೆಗಿ. ಈ ಲಕ್ಕಿ ವಿನ್ನರ್ ಯಾರಾಗಿರ್ಬೋದು ಕಾಂಬ ಬನ್ನಿ. Nandan Gowda. Nandan Gowda ST06. ಯಾರ ಕಂಬ? ಇವ್ರು ನನ್ನ ಫಾಲೋ ಮಾಡ್ತಿದ್ರ ಕಾಂಬ? ನಾ ಹೇಳಿನಲ್ಲ ಮೊದಲೇ, ಫಾಲೋ ಮಾಡ್ತಿದ್ರೆ ಮಾತ್ರ ಅಂದೇಳಿಕೆ ಅದಕ್ಕೆ. ST06. ಓ, ಆ್ಯಕ್ಚುಲಿ ಇವರೇ ವಿನ್ನರ್ ಇದ್ದಿತ್ತು. ಆದ್ರೆ ಇವ್ರು ನನ್ನ ಫಾಲೋ ಮಾಡ್ತಿಲ್ಲ. ಇಲ್ಲಿ ಕಾಣಿ, ಫಾಲೋ ಮಾಡ್ತಿದ್ರೆ ಇಲ್ಲಿ ಫಾಲೋ ಬ್ಯಾಕ್ ಅನ್ಕೊ ಬರುತ್ತೆ. ಇವ್ರು ನನ್ನ ಫಾಲೋ ಮಾಡ್ತಿಲ್ಲ. ಸಾರಿ ನಂದನ್ ಅವರೇ. ಕಾಂಬ ಈಗ ನೆಕ್ಸ್ಟ್ ಯಾರಂದೇಳಿ ಕಾಂಬ. ಇವ್ರಿಗೆ ಇದನ್ನು ಕೊಡೋದಿಲ್ಲ ಮುಂದೆ. ಅಮ್ಮ ತೆಗಿ, ಇನ್ನೊಂದು ತೆಗಿ. ಇವರಾದರೂ ನಾನು ಫಾಲೋ ಮಾಡಿರಲಿ, ಸುಮ್ಮನೆ ಅವ್ರು ಒಂದು ಫಾಲೋ ಮಾಡಿದ್ರೆ ಅವರಿಗೇನೆ ಸಿಕ್ತಿತ್ತು. It's me Raj Naik.
ಅಯ್ಯೋ ಫಸ್ಟ್.
ಇವರು it's me Raj Nayak ಅಂದರೆ ಭುವರಾಜ್. ಇಲ್ಲಿ ಕಣಿ, ಇವರೇ ಸೇಮ್ ID ಮೇಲೆ ತೋರುತ್ತೆ.
ಉಲ್ಟಾ ಇರ್ತದೆ.
ಇವರೇ ಈಗ ನಮ್ಮ ಲಕ್ಕಿ ಡ್ರಾನ ವಿನ್ನರ್. ಕಣ್ಕಣಿ, ಇವರಿಗೀಗ ನಾವು ಮೆಸೇಜ್ ಹಾಕುವ. ಈಗ ನಾವು ಮೆಸೇಜ್ ಮಾಡುವ, ನೀವೇ ಲಕ್ಕಿ ಡ್ರಾನ ವಿನ್ನರ್ ಅಂದೇಳಿಕ್ಕೆ. ತಡಿ. ನಾವು ಇವ್ರಿಗೀಗ ಮೆಸೇಜ್ ಹಾಕಿತ್ತು, ಇವ್ರು ಬಂದು ತಗೊಂಡು ಹತ್ರ ಕಾಂಬ, ನಾನು ಕೇಂತೆ ಅಂತ ಅಂದಳಿಕೆ. ಯಾರೆಲ್ಲ ಕಮೆಂಟ್ ಮಾಡಿರಿ ಎಲ್ಲರಿಗೂ ಮತ್ತೊಂದು ಸಲ thank you. ಎಂತಕ್ಕಂದರೆ ಎಲ್ಲರೂ ನಿಮ್ಮ ಟೈಮ್ನ ನಂಗೆ ಕೊಟ್ಟಿರಿ, ಒಂದೊಂದು ನಿಮಿಷನೋ ಐದೈದು ನಿಮಿಷನೋ ಎಷ್ಟು ಅಂದರೆ ಯಾರೆಲ್ಲ ಎಷ್ಟೆಷ್ಟು ಕಮೆಂಟ್ ಮಾಡಿರಿ ಅಷ್ಟಷ್ಟು. ಅಷ್ಟಪ್ಪ ಚೀಟಿ ನಾ ಬರೀಕಿದ್ರೆ ಎಷ್ಟು ಹೊತ್ತು ತಗೊಂಡಿದೆ ಅಂದರೆ ಯಬ್ಬ, ನಾನು ಅರ್ಧ ಪೆನ್ ಖಾಲಿ ಆಯಿತು, ಅರ್ಧ ಪುಸ್ತಕ ಖಾಲಿ ಆಯಿತು. ಆದರೂ ಒಂಥರ ಮಜಾ ಇತ್ತು. ನಂಗಂತೂ ಫುಲ್ ಕ್ಯೂರಿಯಾಸಿಟಿ ಇದ್ದಿತ್ತು 4 ದಿನದಿಂದ ಯಾರು ವಿನ್ ಆದರು ಯಾರು ವಿನ್ ಆದರು ಅಂದೇಳಿಕೆ. ಹೆಂಗಿಂದ ಆಫರ್ ನೆಕ್ಸ್ಟ್ ಇಡುವ. ಈ ಯೂಟ್ಯೂಬ್ ಚಾನಲ್ನ ಎಲ್ಲರೂ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹೆಂಗೆ ಇನ್ಸ್ಟಾಗ್ರಾಮಿಗೆ ಸಪೋರ್ಟ್ ಮಾಡಿರಿ ಹಾಗೆ ಈ ಯೂಟ್ಯೂಬಲ್ಲೂ ಸಪೋರ್ಟ್ ಮಾಡಿ. ಪ್ಲೀಸ್ ಈ ವಿಡಿಯೋಗೆ ಲೈಕ್ ಮಾಡಿ ಮತ್ತು ನಿಮ್ಗೆ ಎಂತ ಅನಿಸುತ್ತೋ ಅದನ್ನು ಕಮೆಂಟ್ ಮಾಡಿ. Thank you.